ಹಾಂ ಸರ್, ನೋಡ್ತಾ ಇದ್ದೀನಿ. ಹೌದು.
ಈ ಸಾರಿ ಹನ್ನೆರಡರ ಬಿಗ್ ಬಾಸ್ ಏನ್ ಅನಿಸ್ತೈತೆ ತಮ್ಗೆ?
ಸ್ವಲ್ಪ ಕಾಂಪಿಟೇಟಿವ್ ಆಗಿದೆ ಸರ್.
ಹ್ಮ್ ಹ್ಮ್
ಯಾರಂತ ಹೇಳೋಕ್ಕಾಗಲ್ಲ. ಮಾಡ್ತಾ ಇದ್ದಾರೆ ಎಲ್ಲರೂ ಚೆನ್ನಾಗಿ.
ಹ್ಮ್
ಅದೇ ಒಂದು ಇವಾಗ ಆಗಿದೆಯಲ್ಲ ಇನ್ಸಿಡೆಂಟು, ಸ್ವಲ್ಪ ಅವರು ಮೇಡಮ್ ಸ್ವಲ್ಪ ಸಹನೆ ತೊಗೋಬೇಕಿತ್ತು.
ಹ್ಮ್
ಸಡನ್ನಾಗಿ ಹಾಗೆಲ್ಲ ಇದು ಮಾಡಬಾರ್ದಾಗಿತ್ತು.
ಓ, ರಿಷಾ ಗೌಡ ಅವ್ರ ಬಗ್ಗೆ ಹೇಳ್ತಾ ಇದ್ದೀರಿ. ಆ ರಿಷಾ ಗೌಡ ಅವ್ರು ಗಿಲ್ಲಿಗೆ ಹೊಡೆದಿರೋದ್ರ ಬಗ್ಗೆ ಹೇಳಿ ಹೇಳಿ.
ಹಾಂ ಹೌದು. ಹಾಂ ಹೌದು. ಸ್ವಲ್ಪ ಸ್ವಲ್ಪ ಪೇಷನ್ಸಿಂದ ಇದು ಮಾಡಬೇಕಿತ್ತು. ಸ್ವಲ್ಪ ಸ್ವಲ್ಪ ಓವರಾಗಿ ಇದು ಮಾಡಿದ್ರು ಅನ್ಕೋ ಅನ್ಕೋತೀನಿ. ಹ್ಞೂ.
ಏನು ಅದು ಹೊಡೆದಿರೋ ತಪ್ಪು ಅನ್ಸುತ್ತಾ, ಸರಿ ಅನ್ಸುತ್ತಾ, ಏನ್ ಅನ್ಸುತ್ತೆ ನಿಮ್ಗೆ?
ತಪ್ಪು ಅನಿಸುತ್ತೆ ಸರ್. ಸ್ವಲ್ಪ ವಿಚಾರ ಮಾಡಬೇಕಿತ್ತು. ಯಾಕಂದರೆ ಇದು ಆ್ಯಕ್ಚುಲಿ ಟೆಲಿಕಾಸ್ಟ್ ಆಗೋದಲ್ವಾ, ಹಾಗಾಗಿ ಸ್ವಲ್ಪ ನೋಡಿಬಿಟ್ಟು ಇದು ಮಾಡಬೇಕಿತ್ತು ಅವ್ರು ಅನಿಸುತ್ತೆ.
ಹ್ಮ್ ರಿಷಾ ಅವರು ಗಿಲ್ಲಿ ಅವ್ರು ಹೊಡಿಬಾರ್ದಾಗಿತ್ತು.
ಹೊಡಿಬಾರ್ದಾಗಿತ್ತು ಅಂತ.
ಹಾ
ಅಂದರೆ ನಾನು ಅದು ಫೇಸ್ಬುಕ್ಕಲ್ಲಿ ಅಂದರೆ ಸ್ವಲ್ಪ ಬಂದರು ಟೆಲಿಕಾಸ್ಟ್ ಅಷ್ಟೇ ನೋಡಿರೋದು. ಅವರು ಆ ಥರ ಇದು ಮಾಡಿರೋದು ನನಗೆ ಅಷ್ಟು ಇದು ಅನ್ನಿಸ್ಲಿಲ್ಲ. ಯಾಕಂದರೆ
ಯಾಕೆಂದ್ರೆ ಈ ವಾರಕ್ಕ ಧನುಷ್ ಅವರು ಕ್ಯಾಪ್ಟನ್ ಆಗಿದ್ದಾರೆ.
ಹಾಂ ಸರ್.
ಆದ್ರೆ ಕ್ಯಾಪ್ಟನ್ ಆಗಿದ್ರು ಇಲ್ಲಿ ಗಲಾಟೆ ನಡೀತಿದ್ರು ನೋಡ್ತಾ ನಿಂತಿರ್ತಾರೆ, ಬಿಡ್ಸೋಕ್ ಬರೋದೇ ಇಲ್ಲ.
ಹ್ಞೂ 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 ಅದು ಅವ್ರ ತಪ್ಪು.
ಏನು ಅವರು ಏನ್ ಅನ್ಸುತ್ತೆ ಅವ್ರು?
ಅದು ಕ್ಯಾಪ್ಟನ್ಸಿ ಸ್ವಲ್ಪ ಇದು ನೆಗ್ಲಿಜೆನ್ಸಿ ಅನ್ಸುತ್ತೆ ಅನ್ಸುತ್ತೆ ಸರ್. ಅದು ಸ್ವಲ್ಪ ಬಂದು ಇದು ಮಾಡಬೇಕಿತ್ತು ಅವರು. ಎರಡು ಕಡೆನೂ ಸ್ವಲ್ಪ ಈ ಥರ ಮಾಡಬಾರ್ದು ಅಂತ ಇದು ಮಾಡಬೇಕಿತ್ತು ಅನಿಸುತ್ತೆ ಸರ್.
ಇವ್ರು ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ? ಯಾಕೆಂದ್ರೆ ಇಲ್ಲಿ ಗಲಾಟೆ ನಡೀತಿದಾಗ ಆಕೆನೇ ಬಿಡ್ಸೋಕ್ ಬರೋದು, ಏನ್ ಅನ್ಸುತ್ತೆ ಆಕೆ ಬಗ್ಗೆ?
ಹ್ಞೂ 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 ಯಾಕಂದರೆ ತುಂಬ ಇದಾಗಬಾರ್ದು ಅಂತ ಒಂದು ಇದರಿಂದನೇ ಕನ್ಸರ್ನಿಂದ ಬಂದು ಅವರು ಇದು ಮಾಡಿದ್ರು ಸರ್, ಬಿಡಿಸಿದ್ರು ಅನಿಸುತ್ತೆ.
ಹ್ಮ್ ಇನ್ನು ರಘು ಅವರು ಇದೇ ನಿಮ್ಮ ಇದೇ ಏರಿಯಾದವರು, ಬಸವೇಶ್ವರ ನಗರದವರು, ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಮ ಒಪಿನಿಯನ್?
ಹಾಂ ಸರ್. ಹಾಂ ಸರ್.
ಬಿಗ್ ಬಾಸ್ ನೋಡ್ತಾ ಇದ್ದೀರಿ.
ಬಿಗ್ ಬಾಸು ಅಂದರೆ ಆ್ಯಕ್ಚುಲಿ ಒಳ್ಳೆ ವ್ಯಕ್ತಿ ಅನಿಸುತ್ತೆ ಸರ್. ಹಾಂ ಸರ್.
ಹಾ, ಬಿಗ್ ಬಾಸ್ ಅಲ್ಲಿ ಯಾವ ರೀತಿ ಆಟ ಆಡ್ತಾ ಇದಾರೆ ಅವರು?
ಎಲ್ಲ ಗೇಮಿಂಗ್ ಅಲ್ಲ ಸರ್, ಎಲ್ಲರೂ ಯಾರ್ದು ಏನು ಹೇಳೋಕ್ಕಾಗಲ್ಲ ಇದರಲ್ಲಿ. ಗೇಮಿಂಗಲ್ಲಿ ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಾಂ, okay, thank you sir.
Okay, thanks.